ಎಸ್ವೈಎಸ್ ಕೊಡಗು ಜಿಲ್ಲಾ ಸಮಿತಿ ವತಿಯಿಂದ ಸೆಪ್ಟೆಂಬರ್ 29ರಂದು ಕುಶಾಲನಗರದಲ್ಲಿ ಗ್ರ್ಯಾಂಡ್ ಮಿಲಾದ್ ರ್ಯಾಲಿ ಹಾಗೂ ಬೃಹತ್ ಮೌಲಿದ್ ಮಜ್ಲಿಸ್ ಹಮ್ಮಿಕೊಳ್ಳಲಾಗಿದೆ ಎಂದು ಎಸ್ವೈಎಸ್ ಪ್ರಧಾನ ಕಾರ್ಯದರ್ಶಿ ಅಶ್ರಫ್ ಫೈಜಿ ತಿಳಿಸಿದರು. ಮಡಿಕೇರಿಯಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಭಾನುವಾರ ಸಂಜೆ 4 ಗಂಟೆಗೆ ಕುಶಾಲನಗರದ ಬ್ಲೂಮನ್ ಪೆಟ್ರೋಲ್ ಬಂಕ್ನಿಂದ ಆರಂಭಗೊಳ್ಳುವ ರ್ಯಾಲಿ ಪಟ್ಟಣದ ಮುಖ್ಯ ಬೀದಿಗಳಲ್ಲಿ ಸಾಗಿ ಕಾರು ನಿಲ್ದಾಣದಲ್ಲಿ ಕೊನೆಗೊಳ್ಳಲಿದೆ. ಸ್ನೇಹ, ಸಮತ್ವ, ಸಹಿಷ್ಣುತೆ ಎಂಬ ಘೋಷವಾಕ್ಯದೊಂದಿಗೆ ರ್ಯಾಲಿ ಸಾಗಲಿದೆ. ಬಳಿಕ ಪ್ರವಾದಿಗಳ ಕೀರ್ತನೆ ಹಾಗೂ ಸಂದೇಶ ಭಾಷಣ ನಡೆಯಲಿದೆ. ಕೊಡಗಿನ ಹಿರಿಯ ವಿದ್ವಾಂಸರು ಹಾಗೂ ಉಪಖಾಜಿಗಳಾದ ಎಂಎಂ ಅಬ್ದುಲ್ಲಾ ಫೈಜಿ ಉಸ್ತಾದ್ ಕಾರ್ಯಕ್ರಮವನ್ನು ಉದ್ಘಾಟಿಸಲಿದ್ದಾರೆ. ಜಿಲ್ಲೆಯ ಉಲಮಾ ಉಮರಾ ನಾಯಕರು ರ್ಯಾಲಿಯಲ್ಲಿ ಪಾಲ್ಗೊಳ್ಳಲಿದ್ದಾರೆ. ಸುಮಾರು 1000 ಮಂದಿ ಆಗಮಿಸುವ ನಿರೀಕ್ಷೆ ಇದೆ ಎಂದರು. ಎಲ್ಲ ಜಾತಿ ಧರ್ಮದವರು ಸ್ನೇಹ ಸಹಬಾಳ್ವೆಯಿಂದ ಜೀವನ ನಡೆಸಿದ್ರೆ ಸಮಾಜದಲ್ಲಿ ಶಾಂತಿ ನೆಲೆಸಲು ಸಾಧ್ಯ. ಎಲ್ಲ ಧರ್ಮಗಳ ನಡುವೆ ಸಾಮರಸ್ಯ ಮೂಡಿಸುವ ಅನಿವಾರ್ಯತೆ ಇಂದಿನ ಕಾಲಘಟ್ಟದಲ್ಲಿದೆ ಎಂದ ಅವರು, ಭೇದ ಭಾವ ಮರೆತು ಎಲ್ಲರೂ ಮನುಷ್ಯರೆಂಬ ಸತ್ಯವನ್ನು ಅರಿತುಕೊಂಡು ಬಾಳುವಂತೆ ಮನವಿ ಮಾಡಿದರು.
ದಕ್ಷಿಣ ಭಾರತದಲ್ಲಿ ಬಹುದೊಡ್ಡ ಉಲಮಾ ಸಂಘಟನೆಯಾದಂತಹ ಸಮಸ್ತ ಎಂಬ ಆಧ್ಯಾತ್ಮಿಕ ಸಂಘಟನೆಯ ಒಂದು ಅಂಗಸಂಸ್ಥೆಯಾಗಿರುತ್ತದೆ ಸುನ್ನಿ ಯುವಜನ ಸಂಘ. ಈಗಾಗಲೇ ನಿಮಗೆ ಕೊಟ್ಟಂಥ ಪ್ರೆಸ್ ನೋಟ್ನಲ್ಲಿ ತಿಳಿಸಿದ ಹಾಗೆ ಪವಿತ್ರ ಇಸ್ಲಾಂ ಧರ್ಮದ ಆಚಾರ, ವಿಚಾರ, ವಿಶ್ವಾಸ ಇವುಗಳೆಲ್ಲ ಎಲ್ಲವನ್ನು ಜೀವನದಲ್ಲಿ ಅಳವಡಿಸುವುದರೊಂದಿಗೆ ಪ್ರವಾದಿವರ್ಯರ ಜೀವನವನ್ನು ಮಾದರಿಯಾಗಿ ಸ್ವೀಕರಿಸುವ ಒಬ್ಬ ವ್ಯಕ್ತಿಗೆ ಸುನ್ನಿ ಎನ್ನಲಾಗುತ್ತದೆ. ಆದುದರಿಂದಲೇ ನಮ್ಮ ಸಂಘಟನೆಯ ಹೆಸರು ಸುನ್ನಿ ಯುವಜನ ಸಂಘ. ನಮ್ಮ ಕಾರ್ಯಕ್ರಮದ ಉದ್ದೇಶ ಹಲವಾರು ಜನರನ್ನು ಸೇರಿಸಿ ಒಂದು ರ್ಯಾಲಿ ಮಾಡುವುದು ಎಂಬುದು ನಮ್ಮ ಉದ್ದೇಶವಲ್ಲ. ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರವರ ಜನ್ಮದಿನದ ಅಂಗವಾಗಿ 63 ವರ್ಷದ ಪ್ರವಾದಿ ಜೀವನದಲ್ಲಿರ್ತಕ್ಕಂಥ ಸಂದೇಶವನ್ನು ಸಮಾಜಕ್ಕೆ ಸಾರುವಂತಹ ಒಂದು ಉತ್ತಮ ಕಾರ್ಯಕ್ರಮವಾಗಿರ್ತದೆ ನಮ್ಮ ಈ ಒಂದು ಮೀಲಾದ್ ರ್ಯಾಲಿ ಹಾಗೂ ನಮ್ಮ ಮೌಲಿದ್ ಮಜ್ಲಿಸ್. ಪ್ರತಿ ವರ್ಷವೂ ಸಹ SYS Kodagu ಜಿಲ್ಲಾ ಸಮಿತಿ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಳ್ತಾ ಇದೆ. ಈ ಸಾರಿ ನಾವು ಕುಶಾಲನಗರದಲ್ಲಿ ನಡೆಸಲು ನಾವು ಇಚ್ಛಿಸಿದ್ದೇವೆ. ಭಾನುವಾರದಂದು 4 ಗಂಟೆಗೆ ಸಂಜೆ ಸರಿಯಾಗಿ 4 ಗಂಟೆಗೆ ಬ್ಲೂಮನ್ ಪೆಟ್ರೋಲ್ ಬಂಕ್ನಿಂದ ಆರಂಭಗೊಂಡು ಕುಶಾಲನಗರ ಪಟ್ಟಣದ ನಗರ ಬೀದಿಗಳಲ್ಲಿ ಸಾಗಿ ಕಾರ್ ನಿಲ್ದಾಣದಲ್ಲಿ ನಮ್ಮ ರ್ಯಾಲಿಯು ಕೊನೆಗೊಂಡು ತದನಂತರ ಪ್ರವಾದಿವರ್ಯರ ಜೀವನದ ಸಂದೇಶವನ್ನು ಸಾರುವ ಮೌಲಿದ್ ಮಜ್ಲಿಸ್ ಎಂಬ ಅತ್ಯುತ್ತಮವಾದ ಒಂದು ಕಾರ್ಯಕ್ರಮವೂ ಸಹ ನಡೆಯಲಿದೆ. ಪ್ರಮುಖವಾಗಿ ನಮ್ಮ ಈ ಕಾರ್ಯಕ್ರಮಕ್ಕೆ 3 ಘೋಷವಾಕ್ಯಗಳಿವೆ.
ಸ್ನೇಹ, ಸಮತ್ವ, ಸಹಿಷ್ಣುತೆ. ನಮ್ಮ ಯಾವುದೇ ಒಂದು ಕಾರ್ಯಕ್ರಮ ನಾವು ಹಮ್ಮಿಕೊಳ್ಳುವಾಗ ಸಮಾಜಕ್ಕೆ ನಾವು ನೀಡತಕ್ಕಂತಹ ಒಂದು ಸಂದೇಶ. ಸುಮ್ಮನೆ ಒಂದು ಸಂಘಟನೆ ಒಂದು ಕಾರ್ಯಕ್ರಮ ಆಯೋಜಿಸುವುದಲ್ಲ. ಯಾವುದೇ ಕಾರ್ಯಕ್ರಮ ಹಮ್ಮಿಕೊಳ್ಳುವಾಗಲೂ ಸಮಾಜಕ್ಕೆ ನೀಡತಕ್ಕಂತಹ ಸಂದೇಶ ಏನು ಎಂಬುದು ಅತಿ ಮುಖ್ಯವಾಗಿರ್ತದೆ. ಆದುದರಿಂದಲೇ ನಮ್ಮ ಈ ಒಂದು ಕಾರ್ಯಕ್ರಮಕ್ಕೆ ಸ್ನೇಹ, ಸಮತ್ವ, ಸಹಿಷ್ಣುತೆ ಈ ಮೂರು ಘೋಷವಾಕ್ಯಗಳನ್ನು ಸಾರುತ್ತಾ ನಾವು ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಪ್ರವಾದಿ ವರ್ಯರ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ.
ಸುದ್ದಿಗೋಷ್ಠಿಯಲ್ಲಿ ಎಸ್ವೈಎಸ್ ಜಿಲ್ಲಾ ಸಮಿತಿ ಕೋಶಾಧಿಕಾರಿ ಉಮರ್ ಫೈಜಿ, ಉಪಾಧ್ಯಕ್ಷ ಹಾರೂನ್ ಹಾಜಿ, ಪ್ರಮುಖರಾದ ಅಬ್ದುಲ್ಲಾ ಫ್ಲೈಕೂರ್ಗ್, ಶರೀಫ್ ಸುಂಟಿಕೊಪ್ಪ, ಹಮೀದ್ ಮೌಲವಿ ಕೊಪ್ಪ ಹಾಜರಿದ್ದರು.